ಗ್ಲೆನಿಗಲ್ಸ್ ಆಸ್ಪತ್ರೆ ಕೆಂಗೇರಿ ದಕ್ಷಿಣ ಭಾರತದ ಮೊದಲ ಫೈವ್ ಜಿ ಶಕ್ತಗೊಂಡ ಆಂಬ್ಯುಲೆನ್ಸ್ ಸೇವೆಯನ್ನು ಪ್ರಾರಂಭಿಸಿದೆ. ಗ್ಲೆನಿಗಲ್ಸ್ ಬಿಜಿಎಸ್ ಆಸ್ಪತ್ರೆ ಕೆಂಗೇರಿ ದಕ್ಷಿಣ ಭಾರತದ ಮೊದಲ ಫೈವ್ ಜಿ ಸಕ್ರಿಯ ಆಂಬ್ಯುಲೆನ್ಸ್ ಸೇವೆಯನ್ನು ಪ್ರಾರಂಭಿಸುವುದಾಗಿ ಹೆಮ್ಮೆಯಿಂದ ಘೋಷಿಸಿದೆ. ಈ ನವೀನ ನಿಯೋಜನೆಯು ತುರ್ತು ವೈದ್ಯಕೀಯ ಪ್ರತಿಕ್ರಿಯೆಯಲ್ಲಿ ಗಮನಾರ್ಹ ಮೈಲಿಗಲ್ಲನ್ನು ಗುರುತಿಸುತ್ತದೆ, ಸಾಟಿ ಇಲ್ಲದ ರೋಗಿಗಳ ಆರೈಕೆಯನ್ನು ಒದಗಿಸಲು ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಳ್ಳುತ್ತದೆ. ಆರಂಭಿಕ ಹಂತದಲ್ಲಿ ಇದು ಫೈವ್ ಜಿ ಶಕ್ತಗೊಂಡ ಆಂಬ್ಯುಲೆನ್ಸ್ಗಳು ಆಸ್ಪತ್ರೆಯ ತಕ್ಷಣದ ನೆರೆಹೊರೆಯನ್ನು ಒಳಗೊಳ್ಳುತ್ತವೆ. ಆದರೆ ಎರಡನೇ ಹಂತದಲ್ಲಿ ಹೆಚ್ಚುವರಿ ಐದು ಆಂಬ್ಯುಲೆನ್ಸ್ ನೆರೆಹೊರೆಯ ಜಿಲ್ಲೆಗಳಿಗೆ ವ್ಯಾಪ್ತಿಯನ್ನು ವಿಸ್ತರಿಸುತ್ತವೆ ಮತ್ತು ಪ್ರದೇಶಾದ್ಯಂತ ತುರ್ತು ಪ್ರತಿಕ್ರಿಯೆ ಸಾಮರ್ಥ್ಯಗಳನ್ನು ಇನ್ನಷ್ಟು ಹೆಚ್ಚಿಸುತ್ತವೆ. ಬಿಡುಗಡೆ ಸಮಾರಂಭದಲ್ಲಿ ಬಿಜಿಎಸ್ ಮತ್ತು ಎಸ್ಜೆಬಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಗಳ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮೀಜಿ, ಅನುರಾಗ್ ಯಾದವ್, C E O, Gleneagles Health Care India, Biju Nair, C E O, Gleneagles Bengaluru cluster, Pranav Bajaj, ಸಹ ಸ್ಥಾಪಕ ಮತ್ತು ಸಿಇಒ, ಮೆಡ್ಯುಲೆನ್ಸ್ ಮತ್ತು ರಾವ್ಜೋತ್ ಸಿಂಗ್ ಅರೋರಾ, ಸಹ ಸಂಸ್ಥಾಪಕ ಮತ್ತು ನಿರ್ದೇಶಕ, ಮೆಡ್ಯುಲೆನ್ಸ್ ಭಾಗವಹಿಸಿದ್ದರು. ಫೈವ್ ಜಿ ಸಕ್ರಿಯಗೊಳಿಸಿದ ಆಂಬ್ಯುಲೆನ್ಸ್ಗಳು ಮೆಡ್ಯುಲೆನ್ಸ್ನಿಂದ ಪ್ರವರ್ತಕ ಉತ್ಪನ್ನಗಳಾಗಿವೆ ಮತ್ತು ರಿಲಯನ್ಸ್ ಜಿಯೋದಿಂದ ಹೆಚ್ಚಿನ ವೇಗದ ಸಂಪರ್ಕವನ್ನು ಹೊಂದಿದ್ದು, ನೈಜ ಸಮಯ ದ್ವಿಮುಖ ಆಡಿಯೋ ಮತ್ತು ವಿಡಿಯೋ ಸಂವಹನವನ್ನು ಸಕ್ರಿಯಗೊಳಿಸುತ್ತದೆ. ನಿರ್ಣಾಯಕ ವೈದ್ಯಕೀಯ ಮಧ್ಯಸ್ಥಿಕೆಗಳಿಗಾಗಿ ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ ಎಎಲ್ಎಸ್ ವ್ಯವಸ್ಥೆಯೊಂದಿಗೆ ಹೈ ಡೆಫಿನೇಷನ್ ಫುಟೇಜ್ ಪ್ರಸರಣಕ್ಕಾಗಿ ಕ್ಯಾಮೆರಾಗಳು ಮತ್ತು ಸ್ಮಾರ್ಟ್ ಸಾಧನಗಳನ್ನು ಸಹ ಅವು ಒಳಗೊಂಡಿರುತ್ತವೆ. ಈ ಆಂಬ್ಯುಲೆನ್ಸ್ಗಳು ರೋಗಿಯ ಆರೋಗ್ಯದ ಡೇಟಾವನ್ನು ದೂರದ ವೈದ್ಯರಿಗೆ ನೈಜ ಸಮಯದ ಸ್ಟ್ರೀಮಿಂಗ್ ಅನ್ನು ಸುಗಮಗೊಳಿಸುತ್ತವೆ ಮತ್ತು ತುರ್ತು ಕೋಣೆ ಡ್ಯಾಶ್ಬೋರ್ಡ್ಗಳಿಗೆ ಪ್ರಮುಖ ಚಿಹ್ನೆಗಳನ್ನು ರವಾನಿಸುತ್ತವೆ. ಹೆಚ್ಚುವರಿಯಾಗಿ, ಅವರು ಸಮರ್ಥ ರವಾನೆ ಮತ್ತು ನ್ಯಾವಿಗೇಷನ್ಗಾಗಿ ಆಂಬ್ಯುಲೆನ್ಸ್ಗಳ ಟ್ರ್ಯಾಕಿಂಗ್ ಅನ್ನು ಸಂಯೋಜಿಸುತ್ತಾರೆ. ಜೊತೆಗೆ ವೈದ್ಯರು ಅರೆ ವೈದ್ಯರಿಗೆ ಮಾರ್ಗದರ್ಶನ ನೀಡಲು ರಿಮೋಟ್ ಮಾನಿಟರಿಂಗ್ ಸಾಮರ್ಥ್ಯಗಳನ್ನು ಸಂಯೋಜಿಸುತ್ತಾರೆ.
ನಮಸ್ಕಾರ, ನಾನು ಡಾಕ್ಟರ್ ಮಲರ್ವಿಳಿ. ಇಲ್ಲಿ ಗ್ಲೆನಿಗಲ್ಸ್ ಬಿ ಜಿ ಎಸ್ ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಇಮ್ ಎಮ್ ಗ್ಲೆನಿಗಲ್ಸ್ ಬಿ ಜಿ ಎಸ್ ಹಾಸ್ಪಿಟಲ್ ಕಡೆಯಿಂದ ಫೈವ್ ಜಿ ಆ್ಯಂಬುಲೆನ್ಸಸ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈ ಆ್ಯಂಬುಲೆನ್ಸ್ ಏನಕ್ಕಂದರೆ mainly to time gap reduce ಮಾಡೋಕ್ಕೆ. ನಾರ್ಮಲಿ ಆ್ಯಂಬುಲೆನ್ಸಲ್ಲಿ ಒಂದು ಪೇಷಂಟ್ ಪಿಕಪ್ ಮಾಡಿದ್ರೆ, ಪೇಷಂಟ್ ಪಿಕಪ್ ಮಾಡಿ ಹಾಸ್ಪಿಟಲ್ ಬಂದು, ಹಾಸ್ಪಿಟಲ್ ಒಳಗಡೆ ಬಂದಿದ ಮೇಲೆ ಟ್ರೀಟ್ಮೆಂಟ್ ಶುರುವಾಗೋದು. ಬಟ್ ಈ ಥರ ಈ ಫೈವ್ ಜಿ ಫೆಸಿಲಿಟಿ ಇರೋದು ಮೂಲಕ ನಮಗೂ ಆನ್ಲೈನ್ ರಿಯಲ್ ಟೈಮ್ ನಮಗೂ heart rate, B P, saturation monitoring ಸಿಗ್ಬೋದು. ಪ್ಲಸ್ ಪೇಷಂಟದು ಇ ಸಿ ಜಿ ಮಾನಿಟರಿಂಗ್ ಸಿಗ್ಬೋದು. ನಾವು ಏನಾದರೂ ಮೆಡಿಕೇಷನ್ಸ್ ಕೊಡಬೇಕಂತ ಅವ್ರಿಗೆ ಇಂಟ್ರ ಅಲ್ಲಿ ಪ ಇರೋದು ಪ್ಯಾರಾಮೆಡಿಕ್ ಹೇಳಿದರೆ ಅವರು ಮೆಡಿಕೇಷನ್ ಕೊಡ್ಬೋದು. It is ಮೂರು ಎಮರ್ಜೆನ್ಸೀಸ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಒಂದು ಬಂದು ಟ್ರಾಮಾ. ಟ್ರಾಮಾ ಅಂದರೆ ಆಕ್ಸಿಡೆಂಟ್ ಆಗಿ ಒಂದು ವ್ಯಕ್ತಿ ರೋಡಲ್ಲಿ ಬಿದ್ದಿರುತ್ತಾರೆ.
ನಮ್ಮ ಇಂಡಿಯಾದಲ್ಲಿ ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ತುಂಬ common and eighty percent of the patients oxygen ಇದು ಹಾಸ್ಪಿಟಲ್ ರೀಚ್ ಆಗಲ್ಲ, ಯಾಕಂದರೆ ಬ್ಲೀಡಿಂಗಿಂದ ಸಾಯೋದು ಅಂತ ತುಂಬ ಡೇಟಾಸ್ ಇದೆ. ಸೊ ಈಗ ಏನು ಮಾಡ್ತೀವಿ ಅಂದರೆ, ಈ ಪೇಷಂಟ್ಸ್ ಬೈ ಚಾನ್ಸ್ ಈ ಆ್ಯಂಬುಲೆನ್ಸಲ್ಲಿ ಪಿಕಪ್ ಮಾಡಿದ್ರೆ ನಾವು ಆ ಬ್ಲೀಡಿಂಗ್ ಕಂಟ್ರೋಲ್ ಮಾಡೋಕ್ಕಾಗಿರೋದು ಮೆಡಿಕೇಷನ್ಸ್ ಅದೆಲ್ಲ ಆ್ಯಂಬುಲೆನ್ಸಲ್ಲೇ ಸ್ಟಾರ್ಟ್ ಮಾಡ್ಬೋದು. ಇನ್ನೊಂದು, ಒಂದು ವ್ಯಕ್ತಿ ಸ್ಟ್ರೋಕ್, ಸಸ್ಪೆಕ್ಟೆಡ್ ಸ್ಟ್ರೋಕ್ ಎಕ್ಸಾಂಪಲ್ ಏನಂದರೆ, ಒಂದು ಕೈ ಕಾಲು ಬಂದಿಲ್ಲ, ಒಂದು ಎರಡು ಅವರ್ ಮೂರು ಅವರಿಂದ ಬಾಯಿ ಮಾತಾಡೋಕ್ಕಾಗಲ್ಲ ಅಂದರೆ, ಆ ಪೇಷಂಟು ಪಿಕಪ್ ಮಾಡುವಾಗೇ ಆ ಇನ್ಫಾರ್ಮೇಷನ್ ನಮಗೆ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಸೊ ಅವಾಗಿಂದ ನಾವು ಇಲ್ಲಿ ಪ್ರಿಪೇರ್ ಆಗಿರ್ತೀವಿ. ಎಮ್ ಆರ್ ಐ ಅರೇಂಜ್ ಮಾಡೋದು, ಪೇಷಂಟ್ ಬಂದ ಕೂಡಲೇ ಎಮ್ ಆರ್ ಐಗೆ ಶಿಫ್ಟ್ ಮಾಡೋದು. ಆ್ಯಕ್ಚುಲಿ ಒಂದು ಕಾನ್ಸೆಪ್ಟ್ ಇದೆ, golden hour and platinum minutes ಅಂತ. ಗೋಲ್ಡನ್ ಅವರ್ ಅಂದರೆ ಒಂದು ಆಕ್ಸಿಡೆಂಟ್ ಆಗಿ first one hour is important. ಅದು ಆಕ್ಸಿಡೆಂಟ್ ಆಗಿರಲಿ, ಒಂದು ಹಾರ್ಟ್ ಅಟ್ಯಾಕ್ ಆಗಿರಲಿ, ಒಂದು ಸ್ಟ್ರೋಕ್ ಆಗಿರಲಿ, ಆ ಫಸ್ಟ್ ಒನ್ ಅವರಲ್ಲಿ ನಾವು ಎಷ್ಟು ದೂರ ಪ್ರ ಟ್ರೀಟ್ಮೆಂಟ್ ಕರೆಕ್ಟಾಗಿ ಮಾಡ್ತೀವೋ ಅಷ್ಟು ದೂರ ಔಟ್ಕಮ್ ಚೆನ್ನಾಗಿರುತ್ತೆ. ಅದೇ ಪ್ಲಾಟಿನಮ್ ಮಿನಿಟ್ಸ್ ಅಂದರೆ ಫಸ್ಟ್ ಇನ್ಸಿಡೆಂಟ್ ಆಗಿ ನಾವು ತೊಗೊಂಡು ಪೇಷಂಟ್ ತೊಗೊಂಡು ಹತ್ತು ನಿಮಿಷದೊಳಗಡೆ ಮಾಡಬೇಕಾಗಿರೋದು ವೈಟಲ್ಸ್ ಚೆಕ್ ಮಾಡೋದು, ಹಾರ್ಟ್ ರೇಟ್ ಚೆಕ್ ಮಾಡೋದು, ಇ ಸಿ ಜಿ ಮಾಡೋದು, ಇದೆಲ್ಲನೂ ಆ್ಯಂಬುಲೆನ್ಸಲ್ಲೇ ಆಗೋದ್ರಿಂದ ನಮಗೂ ಟ್ರೀಟ್ಮೆಂಟ್ ಇನಿಷಿಯೇಟ್ ಮಾಡೋದು ಬೇಗ ಆಗುತ್ತೆ.
So I'm Ravjot Arora, co-founder of Medulance Healthcare. With me, Pranav Bajaj is also, he's also co-founder of Medulance, as well as Yash, who is the C B O of Medulance. So we're here, we're showcasing this uh, smart ambulance, which is a five G enabled smart ambulance. When I say the word smart, it is not only as you're seeing connected cars and A D A S features that automatic brakes are being pulled. That is not something in the medical field. But when we talk about smart ambulance in a medical field, where we have an integrated system where we would be not only be giving you a dispatch software to dispatch the nearest ambulance in less than two minutes, we will also give you real-time display of all the vitals of the patient while being transported. The, the vitals would be coming from the monitor, ventilator, as well as the syringe pump. As we speak, the real-time data is being coming over here. These are all the five ambulances which would be relaying data. We also give you a new score, which is the emergency warning score to the doctors to be better prepared and prioritize what kind of case, what cases to be done or what bookings to be done. We also have a um, smart camera inside the ambulance, which is controlled by the doctor. Any zoom in or any rotation to close focus on the wounds, et cetera, the doctor will be enabled to do that. And the, uh, additionally, if there's a traffic and if anything is happening on the way, doctors can better manage, pre-assess the patient, as well as reduce the twenty minutes of assessment when a patient reaches the hospital. So we take care of that time long and which save that time for the doctors so that the patient can be saved and the immediate action and medical treatment can be given to the patient as, as soon as possible.